ಸೊ ಫಸ್ಟ್ ನನಗೆ ವಾಯ್ಸ್ ಟೆಸ್ಟ್ ಇರುತ್ತೆ, ಒಂದು ಎರಡು ಮೇಜರ್ ಸೀನ್ಸ್ಗಳ ವಾಯ್ಸ್ ಟೆಸ್ಟ್ ಇರುತ್ತೆ. ಸೊ ಅದಾದಮೇಲೆ ಶನಿಲ್ ಸರ್ ಹೇಳ್ತಾರೆ, ಇದು ರಿಷಬ್ ಶೆಟ್ಟಿಗೆ ಸರ್ಗೆ ಹೋಗ್ತದೆ ಇವತ್ತು, ಅವರು ಓಕೆ ಆದರೆ ನಾಳೆ ಒಂದು ದಿವಸ ನೀವು ಫ್ರೀ, ಏನು ಶೆಡ್ಯೂಲ್ ಇಟ್ಕೋಬೇಡಿ, ಸೆಲೆಕ್ಟ್ ಆಗ್ತೇನೆ ಬಿಡ್ತೇನೆ ಗೊತ್ತಿಲ್ಲ, but at least Rishab sir ನನ್ನ ವಾಯ್ಸ್ ಕೇಳಿ ಕೇಳ್ತಾರಲ್ಲ, ಅದೇ ಒಂದು ದೊಡ್ಡದಿತ್ತು ನನಗೆ. ಈ ರಿಲೀಸ್ ಡೇಟ್ ಸ್ವಲ್ಪ ಲೇಟಾಗಿ ಅನೌನ್ಸ್ ಆಗ್ತದೆ, ನನಗೆ ತುಂಬ ಕಾಲ್ಸ್ ಬರ್ತದೆ, ಯಾವಾಗ ರಿಲೀಸ್, ಏಪ Kantara ಬರ್ಪುಂಡು, ಏಪ Kantara ಬರ್ಪುಂಡು. ನಿನ್ನೆ ನನ್ನ ಫ್ರೆಂಡ್ ಕಳಿಸ್ತಾಳೆ, Prarthana finally the wait is over ಅಂತ. ಸಪ್ತಮಿ ಗೌಡ ಮ್ಯಾಮ್ ಕೂಡ ನನಗೆ ಒಂದು ನನ್ನ ಪೋಸ್ಟ್ಗೆ ಕಮೆಂಟ್ ಹಾಕ್ತಾರೆ. ಸೊ ತುಂಬ ಖುಷಿ ಆಗ್ತದೆ. ಏನು ಗೊತ್ತಾ, ಡಬ್ಬಿಂಗ್ ಮುಗಿಸ್ತೇನೆ, ಅಲ್ಲಿ ನನಗೆ ಶನಿಲ್ ಸರ್ ಹೇಳ್ತಾರೆ ಎಲ್ಲಿ ಕೂಡ ರಿವೀಲ್ ಮಾಡಬೇಡಿ ಇದನ್ನಂತ, ಯಾಕೆಂದರೆ ಮೇ ಬಿ ಕನ್ಫರ್ಮ್ ಇರಲಿಲ್ಲ ತುಳುವಲ್ಲಿ ರಿಲೀಸ್ ಆಗ್ತದಾ ಇಲ್ವಾ ಅಂತ ಕನ್ಫರ್ಮ್ ಇರಲಿಲ್ಲ. ಆ ಟೀಮ್ ನನಗೆ ಒಂದು ಕಮಿಟ್ಮೆಂಟ್ ಕೊಡ್ತದೆ, ಎಲ್ಲಿ ಕೂಡ ರಿವೀಲ್ ಮಾಡಬಾರ್ದು ಅಂತ. ಬೊಕ ಬೆಸ್ಟ್ ಸೀನ್ ನಾನು ಒಂಜೇ ಟೇಕಡ್ ಮುಗಿತಿದ್ದೀನಿ, ರೊಮ್ಯಾನ್ಸ್ ಸೀನ್ ಅವು ರಮಕ್ಕ ಆತುಂಡು. ಆ್ಯಕ್ಚುಲಿ ಶಿವ ಬೀಡಿ ವಾಸನೆ ಬರೊಂದುಂಡು ಪನ್ಪ ನಾವು ಭಾರಿ ಶೋಕ್ ಆತುಂಡು.
Bombat Cinema ನೋಡ್ತಾ ಇರುವಂಥ ಕನ್ನಡದ ಎಲ್ಲ ಪ್ರೇಕ್ಷಕರಿಗೆ ನಮಸ್ಕಾರ. ನಾನು Suraj Mangaluru. Kantara Tulu ಭಾಷೆಯ ಡಬ್ಬು ಅವತರಣಿಕೆ ಒಂದು ಟ್ರೈಲರ್ ಬಿಡುಗಡೆಯಾಗಿದೆ. ಈ ಒಂದು ಟ್ರೈಲರ್ ಬಿಡುಗಡೆಯಾಗಿ ಬಹುಶಃ ತುಳುನಾಡಿನಲ್ಲಿ ಒಂದು ದೊಡ್ಡ ಸೆನ್ಸೇಷನ್ ಅನ್ನು ಕ್ರಿಯೇಟ್ ಮಾಡಿದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಮೊಟ್ಟ ಮೊದಲ ಬಾರಿಗೆ ಪ್ಯಾನ್ ಇಂಡಿಯಾ ಸಿನಿಮಾ ಒಂದು ತುಳು ಭಾಷೆಯಲ್ಲಿ ಡಬ್ ಆಗಿ ಬಿಡುಗಡೆ ಆಗಲಿಕ್ಕೆ ತಯಾರಾಗ್ತಾ ಇರುವಂಥದ್ದು. ಡಿಸೆಂಬರ್ ಎರಡನೇ ತಾರೀಕು ಈ ಸಿನಿಮಾ ದಕ್ಷಿಣ ಕನ್ನಡ ಸೇರಿ ತುಳುವರು ಎಲ್ಲಿದ್ದಾರೆ ಅಲ್ಲಿ ಎಲ್ಲ ಕಡೆ ಈ ಸಿನಿಮಾ ಬಿಡುಗಡೆ ಆಗಲಿಕ್ಕಿದೆ ತುಳು ಭಾಷೆಯಲ್ಲಿ. ಸೊ ಈ ಸಿನಿಮಾದ ನಾಯಕಿ ಸಪ್ತಮಿ ಗೌಡ ಅವರಿಗೆ ತುಳು ಭಾಷೆಯಲ್ಲಿ ಡಬ್ ಮಾಡಿದ್ದು ಯಾರು? ಈ ಒಂದು ಪ್ರಶ್ನೆ ಎಲ್ಲರೂ ಕೇಳ್ತಾ ಇದ್ರು, ಯಾರ್ಯಾರು ಯಾರ್ಯಾರಿಗೆ ಡಬ್ ಮಾಡಿದ್ದಾರೆ ಅಂತ. ಸದ್ಯ ನನ್ನ ಜೊತೆ ಸಪ್ತಮಿ ಗೌಡ ಅವರಿಗೆ ಡಬ್ ಮಾಡಿದಂತಹ ನಟಿ ಹಾಗೇನೆ ವಾಯ್ಸ್ ಓವರ್ ಆರ್ಟಿಸ್ಟ್ ಆಗಿರುವಂಥ ಪ್ರಾರ್ಥನಾ ಸುವರ್ಣ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನ ಮಾತಾಡಿಸ್ತಾ ಹೋಗೋಣ. Kantara ದಿಂದ ನಿಮಗೆ ಮೊದಲಿಗೆ ಡಬ್ಬಿಂಗ್ ಮಾಡಬೇಕು ಅಂತ ಮೊದಲ ಕರೆ ಬಂದಿದ್ದು ಯಾರಿಂದ ಮತ್ತು ಯಾವಾಗ?
ಎಸ್, ಡೆಫಿನೆಟ್ಲಿ ಇದನ್ನು ಹೇಳಲೇಬೇಕು, ಯಾಕೆಂದರೆ ಇದೊಂದು ತುಂಬ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆದಂಥ ಒಂದು ಮೊಮೆಂಟ್ ಅಂತ ಹೇಳ್ಬೋದು. ಸೊ ನಾನು ಕಾಪುಗೆ ಹೊರಟಿದ್ದೆ, ನನ್ನ ಕಸಿನನ್ನು ಡ್ರಾಪ್ ಮಾಡಲಿಕ್ಕೆ ಕಾಪುಗೆ ಹೊರಟಿದ್ದೆ. ಆಗ ನನಗೊಂದು ಏನೋ ಒಂದು ಇಶ್ಯೂ ಆಗಿ ನಾನು ಹೋಗಬೇಕಾಗಿರ್ಬೇಕಿತ್ತು, ಬಟ್ ನಾನು ನಿಲ್ತೇನೆ. ಆಗ ನನಗೆ ಟೆನ್ ಮಿನಿಟ್ಸಲ್ಲಿ ಸ್ವರಾಜ್ ಶೆಟ್ಟಿ, ನಮ್ಮ ಗುರು ಇದ್ದಾರಲ್ಲ, ನಮ್ಮ ಸ್ವರಾಜ್ ಶೆಟ್ಟಿ ಅವ್ರದ್ದು ಕಾಲ್ ಬರ್ತದೆ. ಕಾಲ್ ಮಾಡ್ತಾರೆ. ಸ್ವರಾಜ್ ಶೆಟ್ಟಿ ಅಂದರೆ ನಾವು ಕಂಬಳ ಮೂವಿಯಲ್ಲಿ ಒಟ್ಟಿಗೆ ಆ್ಯಕ್ಟ್ ಮಾಡಿದ್ವಿ. ಸೊ ತುಂಬ ಅವರ ಮೇಲೆ ಟ್ರಸ್ಟ್, ಅವ್ರು ಏನೋ ಒಂದು ಕರೆದ್ರೂ ಕೂಡ ಅದನ್ನು ಅವರ ಗೌರವಪೂರ್ವಕವಾಗಿ ಹೋಗುವಂಥದ್ದು.
ಗೌರವಪೂರ್ವಕವಾಗಿ
ಸೊ ಸ್ವರಾಜ್ ಶೆಟ್ಟಿದ್ದು ಕಾಲ್ ಬರ್ತದೆ, ಪ್ರಾರ್ಥನಾ ಅರ್ಜೆಂಟಾಗಿ ಕ್ಯಾಡಿಗೆ ಬನ್ನಿ, ಒಂದು ವಾಯ್ಸ್ ಟೆಸ್ಟ್ ಇದೆ ಅಂತ. ಸೊ ನಾನು ಯಾವ ಮೂವಿ ಏನು ಅಂತ ಎಂತ ಸಹ ಕೇಳಲಿಲ್ಲ ನಾನು. ಓಕೆ ಸ್ವರಾಜ್, ನೀವು ಹೇಳಿದ ಹೇಳಿದ್ರಲ್ಲ ನಾನು ಬರ್ತೇನೆ, ಇನ್ನೊಂದು ಫಿಫ್ಟೀನ್ ಮಿನಿಟ್ಸಲ್ಲಿ ನಾನು ಕ್ಯಾಡಲ್ಲಿ ಇರ್ತೇನೆ ಅಂತ. ನನಗೆ ಐಡಿಯಾ ಕೂಡ ಇಲ್ಲ ಇದು ಕಾಂತಾರದಂತೆ. ಯಾಕೆಂದರೆ ನಾನು ಕಂಬಳ ಡಬ್ ಮಾಡಿದ್ದೆ, ಅದಕ್ಕಿಂತ ಮುಂಚೆ ಕೆಲವು ಡಬ್ ಮಾಡಿದ್ದೆ, ಅದು ಸ್ವರಾಜ್ಗೆ ಗೊತ್ತಿತ್ತು. ಸೊ ಮೇ ಬಿ ಯಾವುದಾದ್ರೂ ಒಂದು ಬೇರೆ ಮೂವಿದು ಡಬ್ಬಿಂಗ್ ಇರ್ಬೋದಂತ ಅನಿಸಿತ್ತು ನನಗೆ. ಸೊ ನಾನು ಕ್ಯಾಡಿಗೆ ಹೋಗ್ತೇನೆ, ಇನ್ನೊಂದು ಕಾಲ್ ಬರ್ತದೆ ನನಗೆ ಟೆನ್ ಮಿನಿಟ್ಸ್ ಬಿಟ್ಟು, ನೀವು Kantara Movie ನೋಡಿದಿರಲ್ಲ ಅಂತ. ಅದಕ್ಕೆ ಹಾಂ ನಾನು ನೋಡಿದ್ದೇನೆ, ಒಳ್ಳೆದಾಯ್ತು, ಬನ್ನಿ ಹಾಗಾದರೆ ಒಂದು ವಾಯ್ಸ್ ಟೆಸ್ಟ್ ಕೊಡಿ ಅಂತ. ಸೊ ಅಲ್ಲಿ ಒಂದು ಸ್ವಲ್ಪ ಒಂದು ಒಂದು ಟ್ವೆಂಟಿ ಪರ್ಸೆಂಟ್ ಕ್ವೆಶ್ಚನ್ ಮಾರ್ಕ್ ಆಗ್ತದೆ, ಕಾಂತಾರಕ್ಕಿರ್ಬೋದಾ ಅಂತ. ಆದರೆ ಸಹ ನಾನು ಹೋಗ್ತೇನೆ. ಹೋಗುವಾಗ ಅದು ಕೂಡ ಸಪ್ ಇನ್ ಕೇಸ್ Kantara ಇದ್ದರೂ ಕೂಡ ಲೀಲಾ ಕ್ಯಾರೆಕ್ಟರ್ಗೆ ಅಂತ ನನ್ನ ತಲೆಯಲ್ಲಿ ಇರಲಿಲ್ಲ, ಯಾವುದಾದ್ರೂ ಒಂದು ಸಣ್ಣ ಪಾತ್ರಕ್ಕೆ ಒಂದು ಡಬ್ ವಾಯ್ಸ್ ಟೆಸ್ಟ್ ಇರ್ಬೋದು ಅಂತ ಹೋಗ್ತೇನೆ. ಹೋಗುವಾಗ ಕಾಂತಾರದ ಟೀಮ್ ಇರುತ್ತೆ, ಶನಿಲ್ ಸರ್, ಮೈಮ್ ರಾಮದಾಸ್ ಸರ್. ನಾನೊಮ್ಮೆ ಸ್ಟಕ್ ಆದಾಯ್ತಾ. ಆಗ ನಾನು ಹೋಗುವಾಗ ಇವರು ನಮ್ಮ ಸ್ವರಾಜ್ ಸರ್ ಇದು ಆಲ್ರೆಡಿ ಡಬ್ಬಿಂಗ್ ಮಾಡ್ತಾ ಇದ್ರು ಅವರು. ನಾನು ಹೋದೆ, ಹೆಲೋ ಸರ್ ಅಂತ ಹೇಳಿದೆ. ಹಾಂ ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂತ ಸ್ವರಾಜ್ ಡಬ್ಬಿಂಗ್ ಮುಗಿಸಿ ಬರ್ತಾರೆ. ಬಂದು ನನ್ನ ಹತ್ರ ಹೀರೋಯಿನ್ಗೆ ಒಂದು ವಾಯ್ಸ್ ಟೆಸ್ಟ್ ಕೊರಾವ ಅಂತ ಹೇಳ್ತಾರೆ ತುಳುವಿನಲ್ಲಿ. ನಾನೊಮ್ಮೆ ಸ್ಟಕ್ ಆಗ್ತೇನೆ ಆಯಿತಾ. ಓಕೆ ಹಾಗಾದರೆ ವಾಯ್ಸ್ ಟೆಸ್ಟ್ ಕೊಡು ಅಂತ ನಾನು ಮತ್ತೆ ಡಬ್ಬಿಂಗ್ ರೂಮ್ಗೆ ಹೋದೆ, ವಾಯ್ಸ್ ಟೆಸ್ಟ್ ಕೊಟ್ಟೆ, ಹೀಗೆ ಆಯಿತು.
ಎಷ್ಟು ದಿನದ್ದು ತಮ್ಮ ಡಬ್ಬಿಂಗ್ ಇತ್ತು? ಹಾಗೆ ಈಗ ಕಾಂತಾರ ಕನ್ನಡ ವರ್ಷನಲ್ಲಿ ನಾವು ನೋಡಿದಷ್ಟೇ ಡೈಲಾಗ್ಗಳಿದೆಯಾ ಅಥವಾ ಏನಾದರೂ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀರಾ?
ಏನು ಎಕ್ಸ್ಟ್ರಾ ಆ್ಯಡ್ ಇಲ್ಲ, ಕನ್ನಡದಲ್ಲಿ ಎಂತ ನೋಡ್ತೀರಾ ಅದನ್ನೇ ನಮ್ಮ ಒರಿಜಿನಲ್ ತುಳು ಭಾಷೆಯಲ್ಲಿ ನೋಡುವಂಥದ್ದು ಇರುತ್ತೆ. ಸೊ ಫಸ್ಟ್ ನನಗೆ ವಾಯ್ಸ್ ಟೆಸ್ಟ್ ಇರುತ್ತೆ, ಒಂದು ಎರಡು ಮೇಜರ್ ಸೀನ್ಸ್ಗಳ ವಾಯ್ಸ್ ಟೆಸ್ಟ್ ಇರುತ್ತೆ. ಸೊ ಅದಾದಮೇಲೆ ಶನಿಲ್ ಸರ್ ಹೇಳ್ತಾರೆ, ಇದು ರಿಷಬ್ ಶೆಟ್ಟಿಗೆ ಸರ್ಗೆ ಹೋಗ್ತದೆ ಇವತ್ತು, ಅವರು ಓಕೆ ಆದರೆ ನಾಳೆ ಒಂದು ದಿವಸ ನೀವು ಫ್ರೀ, ಏನು ಶೆಡ್ಯೂಲ್ ಇಟ್ಕೋಬೇಡಿ, ನಾಳೆ ಇವತ್ತು ಇದು ಓಕೆ ಆದರೆ ನಾಳೆ ನಿಮಗೆ ಪೂರ್ತಿ ದಿನ ಡಬ್ಬಿಂಗ್ ಇರುತ್ತೆ ಅಂತ ಹೇಳ್ತಾರೆ. ಸೊ ನಾನು ಓಕೆ ಅಂತ ಹೇಳಿದೆ. ನನಗೆ ಒಂದು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು, ನನಗೆ ನಾನೇನು ವರ್ಕ್ ಮಾಡಿದ್ದೇನೆ ಅದು ಇನ್ ಸೆಲೆಕ್ಟ್ ಆಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲ, ನನಗೆ ಒಂದು ಓಕೆ ಪ್ರಾರ್ಥನಾಗಿ ನಾನು ನೋಡುವಾಗ not bad ಅಂತ ಇತ್ತು. ಸೊ ಆ್ಯಂಡ್ ಸೆಲೆಕ್ಷನ್ ಆಗ್ತೇನೆ ಅಂತ ಒಂದು ತಲೆಯಲ್ಲಿ ಸಹ ಇರಲಿಲ್ಲ. ನಾನು ಬಂದೆ, ನನ್ನ ಕ್ಯಾಶುವಲ್ ರುಟೀನ್ ಸ್ಟಾರ್ಟ್ ಸ್ಟಾರ್ಟ್ ಆಗುತ್ತೆ. ಒಂದು ಹೀಗೆ ಹೀಗಿತ್ತು ತಲೆಯಲ್ಲಿ, ಸೆಲೆಕ್ಟ್ ಆಗ್ತೇನೆ ಬಿಡ್ತೇನೆ ಗೊತ್ತಿಲ್ಲ, but at least Rishab sir ನನ್ನ ವಾಯ್ಸ್ ಕೇಳಿ ಕೇಳ್ತಾರಲ್ಲ, ಅದೇ ಒಂದು ದೊಡ್ಡದಿತ್ತು ನನಗೆ. ಸೊ ನೆಕ್ಸ್ಟ್ ಡೇ ನಾನು ಬೆಳಿಗ್ಗೆ ವಾಕಿಂಗ್ ಹೋಗ್ತೇನೆ. ವಾಕಿಂಗ್ ಹೋಗಿ ನನಗೆ ಒಂದು ಸುಲ್ತಾನ್ ಬತ್ತೇರಿಯಲ್ಲಿ ಒಂದು ಲೈಮ್ ಟೀ ಕುಡಿಯುವಂಥ ಅಭ್ಯಾಸ ಇದೆ. ಸೊ ಬೆಳಿಗ್ಗೆ ಒಂದು ಅರೌಂಡ್ ಟೆನ್ ಟೆನ್ ಓ ಕ್ಲಾಕಿಗೆ ನಾನು ಲೈಮ್ ಟೀ ಕುಡಿತಾ ಇದ್ದೇನೆ. ನನ್ನ ಅಮ್ಮನ ಕಾಲ್ ಬರ್ತದೆ, ಏ ನೀನು ಸೆಲೆಕ್ಟ್ ಆಗಿದ್ದಿ, ಈಗ ನಿಂಗೆ ಲೆವೆನ್ ಓ ಕ್ಲಾಕಿಗೆ ಡಬ್ಬಿಂಗ್ ಇದೆ ಅಂತ ಅಂದ್ರೆ ನಾನು ಅಲ್ಲಿಂದ ಓಡಿದ್ದೆ. ಅದಾದಮೇಲೆ ಒಂದು ದಿವಸದ ಡಬ್ಬಿಂಗ್ ಇತ್ತು, and total two days dubbing ಮಾಡಿದೆ.
ಸೊ ಹೇಗಿತ್ತು ಓವರ್ ಆಲ್ ಅನುಭವ? ಅಂದರೆ ನನಗೆ ಗೊತ್ತಿಲ್ಲ, ಈಗ ಪ್ಯಾನ್ ಇಂಡಿಯಾ ಬಹುಶಃ ಫಸ್ಟ್ ಟೈಮ್ ಒಂದು ತುಳು ಮೂವಿಗೆ ಡಬ್ ಆಗ್ತಾ ಇರೋದು. ಅಂದರೆ ನೀವು ಅಲ್ಲಿ ಹೋದಾಗ ನರ್ವಸ್ ಇದ್ರ ಅಥವಾ ರೀಟೇಕ್ಗಳು ಜಾಸ್ತಿ ಇತ್ತು ಅಥವಾ ಸಲೀಸಾಗಿ ಮಾತನಾಡುವಂಥ ಒಂದು ಕನ್ನಡದಿಂದ ತುಳುವಿಗೆ ತರ್ಜುಮೆ ಮಾಡಿದಂಥ ಡೈಲಾಗ್ಸ್ಗಳಿದ್ವು?
ಹಾಂ, ಖಂಡಿತವಾಗಿಯೂ Kantara ಕ್ರಿಯೇಟ್ ಮಾಡಿದಂತಹ ಸೆನ್ಸೇಷನ್ ಅದು ನಮಗೆ ಹೇಳಿಕೆ ಕೂಡ ಆಗಲಿಲ್ಲ. ಕಾಂತಾರಕ್ಕೆ ಒಂದು ಹೊಂಬಾಳೆ ಪ್ರೊಡಕ್ಷನ್ಗೆ ಒಂದು ನಾವು ವಾಯ್ಸ್ ಕೊಡೋದಂದರೆ ಡೆಫಿನೆಟ್ಲಿ ನಮ್ಮೊಳಗೆ ಆ, ಆ ಒಂದು ಗಲಿಬಿಲಿ ಫೀಲ್ ಇರುತ್ತೆ ಅಲ್ಲ, ಸೊ ಅದೇ ಫೀಲಲ್ಲಿ ಹೋಗ್ತೇನೆ ನೆಕ್ಸ್ಟ್ ಡೇ. ಬಟ್ ಏನು ಗೊತ್ತಾ, ಅಲ್ಲಿ ಶನಿಲ್ ಸರ್ ಇದ್ದರು, ಮೈಮ್ ರಾಮದಾಸ್ ಸರ್ ಇದ್ದರು, ತುಂಬ ಕಂಫರ್ಟೇಬಲ್ ಆಗಿದ್ದರು. ಅಂದರೆ ಮುಂಚೆ ಪರಿಚಯ ಇತ್ತು ರಾಮದಾಸ್ ಸರಿಂದ, ಚಿಕ್ಕವಳಿಂದ ಪರಿಚಯ ಇದೆ. ಸೊ ನನಗೆ ಆ ಕನ್ನಡಕ್ಕೆ, I mean ಕನ್ನಡದಿಂದ ತುಳುಗೆ ಆ ಟ್ರಾನ್ಸಾಕ್ಷನ್ಸ್ ಎಲ್ಲ ಅವರು ಹೇಳ್ಕೊಡ್ತಾ ಇದ್ರು ವರ್ಡ್ಸ್. ನಾನು ಮಾತಾಡೋದು ಸ್ವಲ್ಪ ಆಕ್ಸೆಂಟ್ ಪ್ರಾಬ್ಲಮ್ ಇದೆ, ಅದನ್ನು ಬಿಟ್ಟು ಇಂಟೋನೇಷನ್ಸ್ ಎಲ್ಲ ಪರ್ಫೆಕ್ಟ್ಲಿ ಆಗಿ ಬಂದಿದೆ. ನರ್ವಸ್ ಅಂತೂ ಇರಲಿಲ್ಲ, ಅಂದರೆ ಆ ಟೀಮ್ ಅಷ್ಟು ಕಂಫರ್ಟೇಬಲ್ ಆಗಿತ್ತು. ಚಿಕ್ಕ ಚಿಕ್ಕ ಕರೆಕ್ಷನ್ಸ್ ರಿಷಬ್ ಸರ್ ಹೇಳಿದರು ನನ್ನ ವಾಯ್ಸ್ ಟೆಸ್ಟಿಂದ, ಅದನ್ನೆಲ್ಲ ಕರೆಕ್ಷನ್ಸ್ ಸನಿಲ್ ಸರ್ ನನಗೆ ಹೇಳಿಕೊಟ್ರು. ಸೊ I think ತುಂಬ ಕಂಫರ್ಟೇಬಲ್ ಆಗಿ ತುಂಬ ಖುಷಿಯಿಂದ ವರ್ಕ್ ಮಾಡಿದಂತಹ ಮೂವಿ, ತುಂಬ ಖುಷಿ ಆಗ್ತಾ ಉಂಟು. ಇಂತಹ ಮೂವಿ ಇನ್ನೂ ಕೂಡ ಬರಬೇಕು, ಇಂತಹ ನಮ್ಮಂತಹ ಕಲಾವಿದರಿಗೆ ಇದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳ್ಬೋದು.
ಈಗ ಬಹುಶಃ ಎಲ್ಲರಿಗೂ ಒಂದು ಆಸೆ ಇರುತ್ತೆ, ಈಗ ಒಂದು Hombale Films ಪ್ರೊಡಕ್ಷನ್ ಹೌಸಲ್ಲಿ ಆ್ಯಕ್ಟ್ ಮಾಡಬೇಕು, ಅವರ ಸಿನಿಮಾದಲ್ಲಿ ಒಂದು ಅಭಿನಯಿಸಬೇಕು ಅಂತ. ಈಗ ಬಹುಶಃ ಹೇಳ್ತಾರೆ, ಅಂದರೆ ವಾಯ್ಸ್ ಓವರ್ ಆರ್ಟಿಸ್ಟ್ ಕೂಡ ಆ್ಯಕ್ಟಿಂಗ್ ಹೇಗೆಯೋ ವಾಯ್ಸ್ ಓವರ್ ಕೂಡ ಒಂದು ಆ್ಯಕ್ಟಿಂಗ್ ಥರನೇ, ಅಲ್ಲಿ ನಾವು ಅಲ್ಲಿ ಅಭಿನಯ ಮಾಡಿ ಅದಕ್ಕೆ ಫೀಲ್ ಕೊಡುವಂಥದ್ದು. ಹೇಗಿತ್ತು ಅನುಭವ? ಈಗ ಡಬ್ಬಿಂಗ್ ಇಂಜಿನಿಯರ್ ಕೂಡ ತುಂಬ ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ ಶಿನಾಯ್ ಜೋಸೆಫ್ ಅವರು ಇದರಲ್ಲಿ ಯಾವ ಥರ ಇತ್ತು?
ಶಿನಾಯ್ ಸರ್ ಇದು ಕಂಬಳದಿಂದ ಪರಿಚಯ ಪರಿಚಯ ಇತ್ತು. ಸೊ ಕಂಬಳಕ್ಕೆ ನಾನು ಡಬ್ ಮಾಡುವಾಗ ಅದೊಂದು ನನ್ನ ಮತ್ತು ಅವರ ನಡುವೆ ಇದ್ದಂತಹ ಅದೊಂದು ಕೆಮಿಸ್ಟ್ರಿ ಒಳ್ಳೆದಿತ್ತು. ಅವರು ಕೂಡ ನನಗೆ ತುಂಬ ಕರೆಕ್ಷನ್ಸ್ ಹೇಳ್ತಾ ಇದ್ದರು, ತುಂಬ ಸಪೋರ್ಟ್ ಮಾಡ್ತಾ ಇದ್ರು. ಸೊ ಇಲ್ಲಿ ಶಿನಾಯ್ ಸರ್ ಅಂತ ಹೇಳುವಾಗ ಓಕೆ, ಅವರು ಕೂಡ ತುಂಬ ಮ್ಯಾಟರ್ ಆಗ್ತಾರೆ. ಯಾಕೆಂದರೆ ಅವರ್ ಅವರಿಗಿರುವಂತಹ ಪೇಷನ್ಸ್ ತುಂಬ ಇಂಪಾರ್ಟೆಂಟ್.
ಹೌದು ಹೌದು.
ಸೊ ನಾವು ಕಲಾವಿದರು ಮಿಸ್ಟೇಕ್ಸ್ ಆಗ್ತದೆ, ಅದು ಅದು ಅವರ ಅವರ ಪೇಷನ್ಸ್ ಮೇಲೆ ಹೋಗ್ತದೆ ಅದು. ಸೊ ಮೇ ಬಿ ನಾನು ಹೋಗ್ತೇನೆ ಅಲ್ಲಿ, ಹೋಗುವಾಗ ಶಿನಾಯ್ ಸರ್ ಇರ್ತಾರೆ, ಅವರು ಕೂಡ ನನಗೆ ಒಂದು ಕಾನ್ಫಿಡೆನ್ಸ್ನ ಕೊಡ್ತಾರೆ, you can do it Prarthana ಅಂತ.
ಈಗ ಡಬ್ಬಿಂಗ್ ಮಾಡಿ ಹೊರಗಡೆ ಬರ್ತೀರಿ, ಕೇವಲ ಎರಡು ದಿನದಲ್ಲಿ ಒಂದು ಪೋಸ್ಟ್ ವೈರಲ್ ಆಗುತ್ತೆ, ಪ್ರಾರ್ಥನಾ ಅವರು ಸಪ್ತಮಿ ಗೌಡ ಅವರಿಗೆ ಡಬ್ ಮಾಡಿದ್ದಾರೆ ಅಂತ ಹೇಳಿ ತುಂಬ ವೈರಲ್ ಆಗುತ್ತೆ. ನಾವು ಕೂಡ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ವಿ. ಆದರೆ ಇದು ಒಫಿಷಿಯಲ್ ಅಂತ ಎಲ್ಲಿಯೂ ಕೂಡ ಕನ್ಫರ್ಮ್ ಆಗಿರಲಿಲ್ಲ. ಯಾಕಂತ ಹೇಳಿದ್ರೆ Hombale Films ಅಥವಾ ರಿಷಬ್ ಶೆಟ್ಟಿ ಫಿಲಮ್ಸ್ನವರು ಅಧಿಕೃತವಾಗಿ ಎಲ್ಲಿ ಕೂಡ ಹೇಳಿರಲಿಲ್ಲ. ಹೊರಗಡೆ ಇದ್ದಂಥ ಪ್ರತಿಕ್ರಿಯೆ ಸಡನ್ ಆಗಿ ಏ ಅಂದ ಮಾರೆ ಈ ಮಂತಂದಿಲ್ಲ ಇಡೀ ವೈರಲ್ ಆತನ, ಹೇಗಿತ್ತು ಹೊರಗಿಂದ?
ಏನು ಗೊತ್ತಾ, ಡಬ್ಬಿಂಗ್ ಮುಗಿಸ್ತೇನೆ, ಅಲ್ಲಿ ನನಗೆ ಶನಿಲ್ ಸರ್ ಹೇಳ್ತಾರೆ ಎಲ್ಲಿ ಕೂಡ ರಿವೀಲ್ ಮಾಡಬೇಡಿ ಇದನ್ನಂತ. ಯಾಕೆಂದರೆ ಮೇ ಬಿ ಕನ್ಫರ್ಮ್ ಇರಲಿಲ್ಲ, ತುಳುವಲ್ಲಿ ರಿಲೀಸ್ ಆಗ್ತದಾ ಇಲ್ವಾ ಅಂತ ಕನ್ಫರ್ಮ್ ಇರಲಿಲ್ಲ. ಆ ಟೀಮ್ ನನಗೆ ಒಂದು ಕಮಿಟ್ಮೆಂಟ್ ಕೊಡ್ತದೆ, ಎಲ್ಲಿ ಕೂಡ ರಿವೀಲ್ ಮಾಡಬಾರ್ದು ಅಂತ. ಸೊ ನಾನು ಈ ವಿಷಯವನ್ನು ನಾನು ನನ್ನ ಪೇರೆಂಟ್ಸ್, ನನ್ನ ಕ್ಲೋಸ್ ಫ್ಯಾಮಿಲಿ, ತುಂಬ ಕ್ಲೋಸ್ ಫ್ಯಾಮಿಲಿ ಮತ್ತು ನನ್ನ ತುಂಬ ಕ್ಲೋಸ್ ಫ್ರೆಂಡ್ಸ್ ಬಿಟ್ಟು ಬೇರೆ ಯಾರ ಹತ್ರ ಕೂಡ ನಾನು ಹೇಳಿರಲಿಲ್ಲ. ಇನ್ಫ್ಯಾಕ್ಟ್ ನನಗೆ ಅದೊಂದು ಕ್ವಶನ್ ಮಾರ್ಕ್ ಇತ್ತು, ತುಳುವಲ್ಲಿ ಇಂತಹ ಪ್ಯಾನ್ ಇಂಡಿಯಾ ಮೂವಿ ನಮ್ಮ ತುಳು ಭಾಷೆಯಲ್ಲಿ ಬರ್ತದಾ ಅಂತ. ಸೊ ನಾನು ಕೂಡ ರಿವೀಲ್ ಮಾಡಿರಲಿಲ್ಲ. ಅದಾದಮೇಲೆ ಸ್ವಲ್ಪ ದಿನದ ನಂತರ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಒಂದು ಪೋಸ್ಟ್ ಬರುತ್ತೆ. ಸೊ ನನಗೆ ಶನಿಲ್ ಸರ್ ಅದರದ್ದು ಲಿಂಕ್ ಕಳಿಸ್ತಾರೆ. ಅದರಲ್ಲಿ ಅವರು ನಂದು ಹೆಸರಿತ್ತು, Prarthana has dubbed for ಸಪ್ತಮಿ ಗೌಡ ಅಂತ. ಸೊ ಈಗ ನಾನು ಶನಿಲ್ ಸರ್ಗೆ ಮೆಸೇಜ್ ಮಾಡ್ತೇನೆ, ಸರ್ ನನ್ನ ಪನೋಲಿಯೇ ನನ್ನ ಫ್ರೆಂಡ್ಸ್ ಹತ್ರ ಹೇಳ್ಬೋದಾ, ಇನ್ನು ನನ್ನ ಫ್ಯಾಮಿಲಿಗೆ ಹೇಳ್ಬೋದಾ ಅಂತ. ಸೊ ಅವರಿಂದ ಗ್ರೀನ್ ಸಿಗ್ನಲ್ ಬರುತ್ತೆ ಹೇಳಿ ಅಂತ. ಅದಾದಮೇಲೆ ನಾನು ನನ್ನ ಫ್ರೆಂಡ್ಸ್ ಹತ್ರ ಹೇಳ್ತೇನೆ, ಅವರು ನನಗೆ ಆ ಒಂದು ಪೋಸ್ಟರನ್ನು ಮಾಡಿ ಕಳಿಸ್ತಾರೆ, ಅದನ್ನು ನಾನು ಸೋಷಿಯಲ್ ಮೀಡಿಯಾಗೆ ಹಾಕ್ತೇನೆ. ಅದಾದಮೇಲೆ ನನಗೆ ಎಲ್ಲ ಕ್ವಶನ್ ಮಾರ್ಕ್, ಹೌದಾ ನೀನೇ ಮಾಡ್ತಾಯಿದ್ಯಾ ನೀನೇ ಮಾಡ್ತಾಯಿದ್ಯಾ ಅಂತ. ಯಾಕೆ ನಾನು ಫಿಫ್ಟೀನ್ ಇಯರ್ಸಿಂದ ನಾನು ಒಂದು ರಂಗಭೂಮಿ ಕಲಾವಿದ ಆಯಿತಾ. ಸೊ ನನಗೆ ತುಂಬ ಈ ಆರ್ಟ್ ಬೇಸ್ಡ್ ಮೂವಿ ಅಂದರೆ ತುಂಬ ಇಷ್ಟ, ನನಗೆ ತುಂಬ ಇಷ್ಟ. ಅಂದರೆ ನಾನು I am a dreamer of art movie. ನನಗೆ ಈ ಕಮರ್ಷಿಯಲ್ ಮೂವೀಸಿಗಿಂತ ಕೂಡ ಆರ್ಟ್ ಮೂವೀಸ್ ಸಖತ್ ಇಷ್ಟ ಆಗುತ್ತೆ. ಸೊ Kantara ಎನ್ನುವ ಹೆಸರು ಆ ಟೈಮ್ ನಾನು ಪೋಸ್ಟ್ ಹಾಕಬೇಕಾದ್ರೆ Kantara is like ತು ಎಲ್ಲ ಕಡೆ Kantara, ಎಲ್ಲ ಕಡೆ ವರಾಹ ರೂಪಂ, ಎಲ್ಲ ಕಡೆ ಸಿಂಗಾರ ಸಿರಿಯೆ.
ಟ್ರೆಂಡಿಂಗ್ ವೈರಲ್.
ಸೊ ಆ ಟೈಮಲ್ಲಿ ತುಂಬ ತುಂಬ ರೆಸ್ಪಾನ್ಸ್ ಬರುತ್ತೆ ನನಗೆ ಈ ಸೋಷಿಯಲ್ ಮೀಡಿಯಾದಿಂದ. ಸಪ್ತಮಿ ಗೌಡ ಮ್ಯಾಮ್ ಕೂಡ ನನಗೆ ಒಂದು ನನ್ನ ಪೋಸ್ಟಿಗೆ ಕಮೆಂಟ್ ಹಾಕ್ತಾರೆ. ಸೊ ತುಂಬ ಖುಷಿ ಆಗ್ತದೆ. ಸೊ ನಾನು thank you ಹೇಳ್ತೇನೆ ಸ್ವರಾಜ್ ಶೆಟ್ಟಿ ಸರ್ಗೆ, thank you ಹೇಳ್ತೇನೆ, ಶನಿಲ್ ಗುರು ಸರ್ಗೆ thank you ಹೇಳ್ತೇನೆ, Rishab Shetty ಸರ್ಗೆ ಅಂತ thank you, and Hombale ಫಿಲ್ಮ್ಸ್ಗೆ ಕೂಡ ಆ ಒಂದು ಪೋಸ್ಟಲ್ಲಿ thank you ಹೇಳ್ತೇನೆ. ಬ್ಲೆಸ್ಡ್, ಒಬ್ಲೈಸ್ಡ್ ಆ್ಯಂಡ್ ಗ್ರೇಟ್ಫುಲ್ ಅಂತ ಹೇಳ್ತೇನೆ. ಆ ಮೂರು ಪದದಲ್ಲಿ ನನ್ನದೊಂದು ಏನು ಗ್ರ್ಯಾಟಿಟ್ಯೂಡ್ ಉಂಟು ಅದನ್ನು ನಾನು ಸೋಷಿಯಲ್ ಮೀಡಿಯಾ ಮೂಲಕ ವ್ಯಕ್ತಪಡಿಸ್ತೇನೆ. ಅದಾದಮೇಲೆ ತುಂಬ ಬೇರೆ ಬೇರೆ ನ್ಯೂಸ್ ಕರ್ನಾಟಕ ಆಗಲಿ ಬೇರೆ ಬೇರೆ ಮೀಡಿಯಾದವರು ಆರ್ಟಿಕಲ್ ಹಾಕ್ತಾರೆ. ಸೊ ಎಲ್ಲ ಕಡೆ ಪ್ರಾರ್ಥನಾ ಅಂತ ಖಾಲಿ ಒಂದು ಥಿಯೇಟರ್ ಆರ್ಟಿಸ್ಟ್ ಆಗಿ, ಒಂದು ಆರ್ಟಿಸ್ಟ್ ಆಗಿ, ಡಾನ್ಸರ್ ಆಗಿ, ಡಾನ್ಸ್ ಕೊರಿಯೋಗ್ರಾಫರ್ ಆಗಿ ಗೊತ್ತಿತ್ತು. Kantara ಎನ್ನುವಂತಹ ಈ ಮೂವಿಯಲ್ಲಿ ವಾಯ್ಸ್ ಡಬ್ ಕೂಡ ಮಾಡ್ಬೋದು ಅಂತಹ ಮಾಡ್ತೇನೆ ಅಂತ ಎಲ್ಲ ನಮ್ಮ ಮಂಗಳೂರಿನ ಜನತೆಗೆ ಅಲ್ಲದೆ ನಮ್ಮ ಕರ್ನಾಟಕದ ಜನತೆಗೆ ಕೂಡ ಗೊತ್ತಾಯಿತು. ಅದು ತುಂಬ ಖುಷಿ ಆಗ್ತದೆ.
ಈಗ ಕಾಂತಾರ ಕನ್ನಡ ವರ್ಷನ್ ಎಷ್ಟು ಸಲ ನೋಡಿದ್ದೀರಿ, ಯಾರ ಜೊತೆ ನೋಡಿದ್ದೀರಿ?
ಹಾಂ, ನಾನು Kantara Kannada version second day ನಾನು ನೋಡಿದ್ದೇನೆ. ಫಸ್ಟ್ ನನ್ನ ಫ್ರೆಂಡ್ಸ್ ಜೊತೆ ಹೋದದ್ದು, ಅದಾದಮೇಲೆ ನನ್ನ ಫ್ಯಾಮಿಲಿ ಅಮ್ಮನ ಕರ್ಕೊಂಡು ಹೋದೆ. ಸೊ ನಾನು ಟೋಟಲ್ ಎರಡು ಸರ್ತಿ ಕನ್ನಡ ವರ್ಷನ್ ನೋಡಿದೆ, ಇನ್ನು ತುಳು ಕಾಯಬೇಕು.
ಈಗ ಡಿಸೆಂಬರ್ ಸೆಕೆಂಡಿಗೆ ತಾವು ಡಬ್ ಮಾಡಿದಂತಹ ತುಳು ಅವತರಣಿಕೆಯ ಸಿನಿಮಾ ಬರ್ತಾ ಇದೆ. ಬಹುಶಃ ಈಗ ನೀವು ಡಬ್ ಮಾಡಿದ್ದೀರಿ ಅಂತ ಗೊತ್ತಾದ ಮೇಲೆ ಎಲ್ಲ ಫ್ರೆಂಡ್ ಸರ್ಕಲಲ್ಲಿ ಕೇಳ್ತಾ ಇದ್ದಾರೆ, ಎಲ್ಲ ಇಂಜಿ ಟಿಕೆಟ್ ನಿನ್ನ ಲೆಕ್ಕಡೆ ಎಂಕುಲು ಒಟ್ಟಿಗೆ ಬೋದು ತೂವೋಡು ಒಂದೇನು ಎಂಜಾಯ್ ಮಾಡ್ಕೊಡು.
ಹೌದು, ಎಲ್ಲ ಕೇಳ್ತಾ ಇದ್ದಾರೆ, ಟಿಕೆಟ್ ತೆಗೆಯೋದಿಲ್ಲ, ನೀನೇ ತೆಗಿಬೇಕು ಟಿಕೆಟ್. ತುಳು ಅಂದರೆ ಏನು ಗೊತ್ತಾ, ಈ ರಿಲೀಸ್ ಡೇಟ್ ಸ್ವಲ್ಪ ಲೇಟಾಗಿ ಅನೌನ್ಸ್ ಆಗ್ತದೆ. ನನಗೆ ತುಂಬ ಕಾಲ್ಸ್ ಬರ್ತದೆ, ಯಾವಾಗ ರಿಲೀಸ್, ಏಪ Kantara ಬರ್ಪುಂಡು, ಏಪ Kantara ಬರ್ಪುಂಡು. ಸೊ ಯಾವಾಗ ರಿಲೀಸ್ ಅಂತ ಹೇಳುವಾಗ ನನಗೆ ನಾನು ಎಂತ ಹೇಳೋದು ನನಗೆ ಗೊತ್ತಿಲ್ಲ. ನಾನಂದರೆ ಬರ್ತದೆ ಬರ್ತದೇನೆ ಅಂತ ಹೇಳ್ತಿದ್ದೆ.
ನಿಮಗೂ ಕೂಡ ಕನ್ಫರ್ಮ್ ಇಲ್ಲ.
ಹಾಂ, ಅಂದರೆ ಒಂದೆರಡು ಕಾಲ್ ನನಗೆ ಹೀಗೆ ಬರ್ತದೆ, ಶಾ ಇನ್ನೂ ಅದೊಂದು ಕಾತುರ, ನಾವು ವೇಟ್ ಮಾಡ್ತಿದ್ದಂತಹ ಜೋಶ್ ಹೋಗ್ತಾ ಉಂಟು, ಆ ಫೀಲ್ ಹೋಗ್ತಾ ಉಂಟು, ಸ್ವಲ್ಪ ಬೇಗ ರಿಲೀಸ್ ಆಗಬೇಕಿತ್ತಲ್ಲ Kantara, ಹಾಗೆ ಹೀಗೆ ಅಂತ. ನನಗೆ ಹಾಗೆಲ್ಲ ಹೇಳುವಾಗ ನನಗೆ ತುಂಬ ಬೇಸರ ಆಗ್ತಿತ್ತು, ಅಯ್ಯೋ Kantara ಬರೋದಿಲ್ವ ಏನೋ ಅಂತ ಬೇಸರ ಆಗ್ತಿತ್ತು.
ನಿನ್ನೆ ನನ್ನ ಫ್ರೆಂಡ್ ಕಳಿಸ್ತಾಳೆ, ನನಗೆ ಗೊತ್ತಿರಲಿಲ್ಲ, ನಾನು ಸ್ವಲ್ಪ ಬ್ಯುಸಿ ಇದ್ದೆ ನಿನ್ನೆ. ಸೊ ನನಗೆ ಫ್ರೆಂಡ್ ಲಿಂಕ್ ಕಳಿಸ್ತಾಳೆ, ಪ್ರಾರ್ಥನಾ finally the wait is over ಅಂತ. ಸೊ ನೋಡಬೇಕಾದ್ರೆ ಎಲ್ಲ ಲಿಂಕ್ಸ್ ಉಂಟು ನಮ್ಮ Kantara Tulu ಟ್ರೈಲರ್ ಇದು. ಆಗ ಎಲ್ಲ ಆ ಫೋನ್ ಮಾಡಿದವರು ಪುನಃ ಫೋನ್ ಮಾಡಿ ಹೇಳ್ತಾರೆ, ಆ್ಯಕ್ಚುಲಿ ನಾನು ಹೇಳಿದೆಲ್ಲ ಮೊನ್ನೆ, ಅದೊಂದು ಇದು ವೇಟಿಂಗ್ ಮೂಮೆಂಟ್ ಹೋಯ್ತು ಹೋಗಿತ್ತು ನಮಗೆ, ತುಳು ಬರುವುದಿಲ್ಲ ಅಂತ ಎಣ್ ಎಣಿಸಿದ್ವಿ. ಆದರೆ ಪುನಃ ಟ್ರೈಲರ್ ನೋಡಿದ ಮೇಲೆ ಅದೇ ಜೋಶ್, ಯಾವಾಗ ಬರ್ತದೆ, ಯಾವಾಗ ಥಿಯೇಟರ್ಸಲ್ಲಿ ಬರ್ತದೆ ಅಂತ ಕಾಯ್ತಾ ಇದ್ದೇವೆ ಅಂತ. So back to form. So ನಮ್ಮ ತುಳು Kantara ತುಂಬ ಚೆನ್ನಾಗಿದೆ. ಆ್ಯಂಡ್ ನನಗೆ ಸ್ಪೆಷಲಿ ತುಂಬ ಖುಷಿ ಆಗಿದ್ದು ಅರ್ಜುನಣ್ಣ ನಮ್ಮ ರಿಷಬ್ ಸರ್ಗೆ ವಾಯ್ಸ್ ಕೊಟ್ಟಿದ್ದಾರೆ, ಹಾಗೆ ದೇವದಾಸ್ ಸರ್ ನಮ್ಮ ಅಚ್ಯುತ್ ಸರ್ಗೆ ವಾಯ್ಸ್ ಕೊಟ್ಟಿದ್ದಾರೆ. ಸೊ ಅವರಿಬ್ಬರ ವಾಯ್ಸ್ ಕೇಳಲಿಕ್ಕೇ ತುಂಬ ಖುಷಿ ಆಗ್ತಾ ಇದೆ. ಸೊ ತುಂಬ ಎಕ್ಸೈಟ್ಮೆಂಟ್ ಉಂಟು. ಅದೇ ಅಷ್ಟೇ ಎಕ್ಸೈಟ್ಮೆಂಟ್ ನಮ್ಮ ತುಳುನಾಡಿನ ಜನಗಳಿಗೆ ಕೂಡ ಇದೆ ಕಾಂತಾರವನ್ನು ನಮ್ಮ ತುಳು ಭಾಷೆಯಲ್ಲಿ ನೋಡಲಿಕ್ಕೆ. ಸೊ ನಿಮ್ಮಂತಹ ಮೀಡಿಯಾ ಕೂಡ ಸಪೋರ್ಟ್ ಮಾಡಬೇಕಿದ್ದಕ್ಕೆ. <laughs> ಸೊ ತುಂಬ ಖುಷಿ ಆಗ್ತದೆ.
ಸೊ ದಾದ ಪನ್ಪರಿತ್ತೆ ಫೈನಲ್ ಎರಡು ತುಳುಟೆ ಪಾತಿರ್ಗ ಫೈನಲಿ ತುಳು ತಕಲ್ ಮಾತಿರ್ಲ ಕಾತೊಂದುಲ್ಲೇರಿತ್ತೆ ಪ್ರಾರ್ಥನಾ ತುಳುಟು ಇಂಚಂಚ ಡಬ್ ಅಂತ ತೇರು ನಮ್ಮ ತುಳುನಾಡದ ಪೊಣ್ಣು ಬಂಡದು ತುಳುಟು ನಾವಂತ ದಾದಾಂಡಲ ಪಾತಿರ್ಲಿ ಪಂಡ ಜನಕ್ಲೆ ದಾದ ಪನಿಯರ್ ಇಷ್ಟ ಬರ್ಪೋರ್ ಎರಡನೇ ತಾರೀಕಿಗೆ ರಿಲೀಸ್ ಆವೊಂದುಂಡು. ಪ್ಯಾನ್ ಇಂಡಿಯಾ ಟು ತುಳುಕು ಡಬ್ಬ ಐನಂಚಿನ ಸುರೂತ ಸಿನಿಮಾ ಈರ್ ಹೀರೋಯಿನ್ಗೆ ವಾಯ್ಸ್ ಕೊಡ್ತಾರೆ.
ನಮ್ಮ ತುಳು ಭಾಷೆಡು ಒಂಜಿ Kantara ಡಬ್ಬಾ ಪೊನ್ ಪನ್ನಗ ನಾವು ಪ್ರತಿಯೊಂಜಿ ತುಳುವರೆಗ್ಲ ಒಂಜಿ ಬಾರಿ ಹೆಮ್ಮೆದ ವಿಷಯ. ಅಂಚಾದುಪ್ಪುನಗ Kantara ತುಳುತ ಇಂಕು ಶನಿಲ್ ಸರ್ ಒಂಜಿ ಮೆಸೇಜ್ ಕಡಪಾವೇರ್, ನಾವು we are officially a part of Kantara ಪನ್. ಆನ್ ಇಡೀ ರಾತ್ರಿ ಜೈಜಿ ಇಂಕ್ ಅವೇ ಮೆಸೇಜ್ ಬರೊಂದಿತ್ತುಂಡು. Kantara ಸಿನಿಮಾಡು ಕೆಲಸ ಮಲ್ಪೊಡು ಪನ್ಪು ನಾವು ಪ್ರತಿಯೊಂಜಿ ತುಳುತ ಆರ್ಟಿಸ್ಟ್ನ ಕಲೊಂಜಿ ಡ್ರೀಮ್ ಆದಿತ್ತುಂಡು. ಆ್ಯಂಡ್ Rishab Shetty ಸರ್ಗೆ ನಾನು thank you ಪನ್ಪೆ. ದಾಯೆ ಪನ್ನಗ ತುಳುನಾಡದ ಕಲಾವಿದರೇನೆ ಉಪಯೋಗ ಮಂತದ ಅಕ್ಲೆಗ್ ಒಂಜಿ ಚಾನ್ಸ್ ಕೊರ್ದು ಮಂತದಿನಂಚಿನ ಮೂವಿ. ಸೊ ದಾದ ಪನ್ಪುನು ತುಳುಟು ಮಾತೆರ್ಲ ತೂಲೆ, ಥಿಯೇಟರ್ಸ್ ಪೋದು ತೂಲೆ, ಒಂಜಿ ಸರ್ತಿ ಅತ್ತು ರಡ್ಡು ಸರ್ತಿ ಅತ್ತು ಮೂಜಿ ಸರ್ತಿ ತೂಲೆ. ಕನ್ನಡ ಆಡಿಯನ್ಸ್ ಎಂಚ ನಮ್ಮ Kantara ನಮ್ಮ ತುಳುನಾಡದ ಒಂಜಿ ಒಂಜಿ ಕಲೆನ್ ದೆರ್ತ್ ಪತ್ತಿನಂಚಿನ ಮೂವಿಗ್ ಇಡೀ ವರ್ಲ್ಡ್ ಎಂಚ ಸಪೋರ್ಟ್ ಮಲ್ದಂಡ ಅಂಚಿನ ತುಳುವೆರಾದ್ ನಮ್ಮ ಐಕೆ ಸಪೋರ್ಟ್ ಮನ್ಪುನ ಮಸ್ತ್ ಇಂಪಾರ್ಟೆಂಟ್ ಆಪುಂಡು, ಮಸ್ತ್ ಮುಖ್ಯ ಆಪುಂಡು. ಅಂಚಾದುಪ್ಪುನಗ ಪ್ರತಿಯೊರಿಯಲ ಥಿಯೇಟರ್ಸ್ ಪೋದು Kantara Tulu ತೂಲೆ, ಕಾಂತಾರನ ನಮ್ಮ ತುಳು ಭಾಷೆಡ್ ಐತ ಒಂಜಿ ಎಕ್ಸ್ಪೀರಿಯನ್ಸ್ನ ಮಾತೆರ್ಲ ಪಡೆಲೆ ಅಂದಕೇನೊಂದುಲ್ಲ ಯಾನ್.
ಇರೆಗ್ ಓವು ಸೀನ್ ನಿಜವಾದ ಡಬ್ ಅನ್ಪುನಾಗ ಮಸ್ತ್ ಚಾಲೆಂಜಿಂಗ್ ಪಂಡ ಆಂಡಿತ್ತೆ ಓವರ್ ಆಲ್ ಒಂಜಿ ಆತ ಸೀನ್ಸ್ ಕೊರ್ದಿಪ್ಪೆರ್ ಇರೆಗ್ ಐಟ್ ಓವು ಸೀನ್ ಮಸ್ತ್ ಚಾಲೆಂಜಿಂಗ್ ಅಂದಾಂಡ್ ವೈಟ್ ಬೊಲಿಪುನ ಸೀನೆ ಅತ್ತಂಡ ಮಸ್ತ್ ಇರ್ನ ಎಮೋಷನಲ್ ಇರ್ನ ಫೀಲ್ ಆವಡ್ ಐಟ್ ಲವ್ ಉಂದುಲ ಉಪ್ಪುಂಡು ಬೊಕ್ಕ ಒಂಜಿ ಬೇಲೆಗ್ ಪೋದಿಪ್ಪೋಲು ಪಿರ ಬತ್ತುಪ್ಪುನಾಗ ಅಲ್ನ ಜಾಗೆಗೆ ಬೇಲಿ ಪಾಡ್ನಾಗ ಆಯ್ ಉಂದುಪ್ಪುಜೆ ಆಯನ ಒಂಜಿ ಸಮಾಧಾನ ಮನ್ಪುನ ಓವು ಸೀನ್
ಓಕೆ, ಎಂಕ್ ಯಾನ್ ಫಸ್ಟ್ ಚಾಲೆಂಜಿಂಗ್ ಆದ್ ಚಾಲೆಂಜ್ ಆಯ್ತನ ಸೀನ್ ಪನ್ಪೆ. ಚಾಲೆಂಜ್ ಆದ್ ಓ ಸೀನ್ ಇತ್ತಿನ ಪನಗ ಅಕುಲೊಂಜಿ ಕಾಡಿಡ್ ಕುಲ್ದುಪ್ಪೆರ್, ಅಪಗ ಅಲ್ಲಿ ವನಸ್ಪತೊಂದು ಬರ್ಪುನ ಒಂಜಿ ಸೀನ್ ಉಂಡು, ಬಂಡೆದ ಮಿತ್ತ್ ಕುಲ್ದುಪ್ಪುನ.
ಅಂದ್ ಬಂಡೆದ ಮಿತ್ತು ಕುಲ್ದು ಗೆಜ್ಜೆದ ಸೌಂಡ್ ಕೇನ್
ಆ ಎಸ್, ಅವು ಸೀನು ಪಟ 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 ಡೈಲಾಗ್ ಇತ್ತುಂಡು, ಅವೇನು ತುಳುಕು ಕನ್ವರ್ಟಿಂಗ್ ಮಂತದ್ದು, ಅವೇನು ಪಟ ಪಟ ಅಂದ್ ಪಂಡ್ರ ಒಂಚೂರು ಚಾಲೆಂಜಿಂಗ್ ಆದಿತ್ತುಂಡು. ಬೊಕ ಒಂಚೂರು ಆಕ್ಸೆಂಟ್ ಪ್ರಾಬ್ಲಮ್, ಒಂಚೂರು ಪಾತೆರ್ನಾಗ ಇಂಗ್ಲೀಷ್ ಪಾತೆರ್ಲಕ ಆಪುಂಡು ಅಂದ್ ಪನ್ಪೆರ್. ಸೊ ಅವು ಒಂಜಿ ಎಂಕ್ ಚಾಲೆಂಜಿಂಗ್ ಆದಿತ್ತುಂಡು. ಆ ಒಂಜಿ ರಾ ವಾಯ್ಸ್ ಕೊರಡಿತ್ತುಂಡು. ಇತ್ತೆ ಯಾನು ಯಾನ್ ಪಪ್ಪ ಅಂದ್ ಲೆಪ್ಪುನ, ಆ್ಯಕ್ಚುಲಿ ಪಪ್ಪ ಸ್ಟೈಲ್ ಅದು ಬರ್ರವಲ್ಲ, ಒಂಜಿ ಮಸ್ತ್ ರಾ ಅದು ಪಡ ಕಾಡಿಡುಪ್ಪುನಕ ಪಾತೆರ್ನಲಕ ಆವಡಿತ್ತುಂಡು.
ಕಾಡುಡುಪ್ಪುನಕುಲು ಪಾತೆರ್ಲಕ ಅದು
ಬೊಕ ಬೆಸ್ಟ್ ಸೀನ್ ಯಾನ್ ಒಂಜೇ ಟೇಕಡ್ ಮುಗಿತಿದ್ದೀನಿ, ರೊಮ್ಯಾನ್ಸ್ ಸೀನ್ ಅವು ರವಕ್ಕ ಆತುಂಡು. ಆ್ಯಕ್ಚುಲಿ ಶಿವ ಬೀಡಿ ವಾಸನೆ ಬರೊಂದುಂಡು ಪನ್ಪುನ ಅವು ಬಾರಿ ಶೋಕ್ ಆತುಂಡು. ಇಂಕ ಬಾರಿ ಸಿಟ್ಟು ಮುಗಿತಿದೆ ಯಾನ್ ಅಂಚಾದುಪ್ಪುನಗ ಐಟ್ ಚಾಲೆಂಜಿಂಗ್ ಎತ್ತುಂಡು. ಸಿ ಲೀಲಾ ಪನ್ಪುನ ಪಾತ್ರ ಪ್ರತಿಯೊಂಜಿ ಇಮೋಷನ್ಸ್ ಕ್ಯಾರಿ ಮಲ್ಪುಂಡವು. ಅಲ್ಲಿ ಫಸ್ಟ್ ಒಂಚೂರು ಆ ಕೋಪ ಕೋಪ ಮನ್ಪುನ ಆವಡ್, ಐಡ್ದು ಬೊಕ್ಕ ಬೇಲೆ ತಿಕ್ಕಿ ಬೊಕ್ಕ ಆ ಲೈನ್ ಆ ಆ ಲೈನ್ ಪಾಡ್ನಗ ಕೋಪ ಮನ್ಪುನ, ಬೇಲೆ ತಿಕ್ಕಿ ಬೊಕ್ಕ ಐನೊಟ್ಟಿಗೆ ಒಂಜಿ ಆ ರೊಮ್ಯಾಂಟಿಕ್ ಆದಿಪ್ಪಡ್, ಐಡ್ದು ಬೊಕ್ಕ ಇಮೋಷನ್ಸ್ ಅಲ್ಲಿ ಲಡೈ ಆನಗ ಇಮೋಷನ್ಸ್ ತೋಜ್ಪಾವುನ ಆವಡ್, ಐಡ್ದು ಬೊಕ್ಕ ನಮ್ಮ ಬುಲಿಪುನ ಸೀನ್ ಆವಡ್, ಲಾಸ್ಟ್ಗ್ ಆ ಅಗ್ರೆಷನ್, ಆ ಪ್ರತಿ ಒಂಜಿ ದಾದ ಪನ್ಪುನು ಭಾವನೆಲ್ನ ತೋಜ್ಪಾವುನಂಚಿನ ಕ್ಯಾರೆಕ್ಟರ್ ಲೀಲಾ ಆದಿತ್ತುಂಡು.
ಕೋಲಗ್ ಬನ್ನಾಗ
ಸೊ ಕನ್ನಡದ ದಾದುಂಡ ಅತೇ ಡೈಲಾಗ್ಸ್ ನಮ್ಮ ತುಳುಟ್ಲೆ ಇತ್ತುಂಡು, ದಾಲ ಚೇಂಜಸ್ ದಾಲ ಚೇಂಜಸ್ ಇಜ್ಜಿ, ಅವೇನೇ ಕನ್ ತುಳುಕು ಒಂಚೂರು ಮಾಡಿಫೈ ಮಂತದಿನ ಅಂಚಿನ ಪಾತ್ರ.
ದಾಲ ಜಾಸ್ತಿ ದಾಲ ಕಮ್ಮಿ ದಾಲ ಇಜ್ಜಿ.
ಸೊ ಲೀಲಾ ಪನ್ಪುನೊಂಜಿ ಅದ್ಭುತವಾಯಿನ ಕ್ಯಾರೆಕ್ಟರ್ಗ್ ತುಳುಟು ಐಕೊಂಜಿ ಜೀವ ಕೊರ್ರ ಅವಕಾಶ ತಿಕ್ಕದಿತ್ತುಂಡು ಎಂಕ್. ಅಂಚಾದುಪ್ಪುನಗ ಯಾನ್ ಮಸ್ತ್ ಗ್ರೇಟ್ಫುಲ್ ಇಡೀ ಟೀಮ್ಗ್ ಅಂದ್ ಪನೊಂದುಲ್ಲೆ.
Thank you ಅಂಚನೆ all the best.
Thank you so much, thank you so much. ಕುಡೋರ ಪನೊಂದುಲ್ಲೆ ಯಾನ್, Kantara Tulu ಉಂದುವೇ ಬರ್ಪುನ ಡಿಸೆಂಬರ್ ರಡ್ಡನೇ ತಾರೀಕಿಗೆ ನಮ್ಮ ತುಳುನಾಡು ನಮ್ಮ ತುಳು ಭಾಷೆಡ್ ರಿಲೀಸ್ ಆವೊಂದುಂಡು. ಸೊ ನಿಕುಲು ಮಾತೆರ್ಲ ಪೋಲೆ ತೂಲೆ ಸಪೋರ್ಟ್ ಮನ್ಪುಲೆ. Thank you.